ಪ್ರಧಾನಮಂತ್ರಿಗಳ ಜಾತಿಗಣತಿಬಗ್ಗೆ ಸಂಸದ ರಾಘವೇಂದ್ರ ಪ್ರಸ್ತಾಪ ಮಾಡಿದ್ದಾರೆ. ಜಾತಿಯನ್ನೇ ಎತ್ತುಕಟ್ಟಿ ರಾಜಕೀಯ ಮಾಡುವ ಉದ್ದೇಶ ಭಾರತೀಯ ಜನತಾ ಪಾರ್ಟಿಗೆ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿಯೂ ಇಂತಹ ಪ್ರಯತ್ನಗಳು ನಡೀತಾ ಇದೆ ಎಂದು ಶಿವಮೊಗ್ಗ ಸುದ್ದಿಗೋಷ್ಠಿಯಲ್ಲಿ ಸಂಸದ ರಾಘವೇಂದ್ರ ಹೇಳಿದ್ದಾರೆ.
ಸರ್, ಬಿಜೆಪಿ ಯಾವತ್ತೂ ಕೂಡ ನಮ್ಮ ಶೋಷಿತ ಪೀಡಿತ ಧ್ವನಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬಿಕೊಂಡು ಬಂದಂತ ಒಂದು ರಾಷ್ಟ್ರೀಯ ಪಕ್ಷ ಸರ್. ಕೇವಲ ಭಾಷಣಕ್ಕಷ್ಟೇ ಸೀಮಿತವನ್ನ ಮಾಡಲಿಲ್ಲ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕ್ಯಾಶ್ ಸರ್ವೆ ಕೂಡ ಜನಗಣತಿ ಬಗ್ಗೆ ಅದನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಸಂದರ್ಭ ಇಷ್ಟೇ ಹೇಳಿದ್ರು, ಜಾತಿಯನ್ನ ಎತ್ಕಟ್ಟಿ ರಾಜಕೀಯ ಲಾಭವನ್ನ ಮಾಡ್ಕೊಳ್ಳೋ ಉದ್ದೇಶ ಭಾರತೀಯ ಜನತಾ ಪಕ್ಷಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಯಾವುದು ಕೂಡ ಇಲ್ಲ. ನಿಜವಾದ ಕಳಕಳಿಯನ್ನು ಇಟ್ಕೊಂಡು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರನ್ನ ಅವರನ್ನು ಗುರುತಿಸಿ ಅವರಿಗೆ ಪೂರಕವಾದಂತ ಒಂದು ಸಮಾನಾಂತರವಾದಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಲಿಕ್ಕೆ ಜಾತಿ ಗಣತಿ ಅವಶ್ಯಕವಾಗಿದೆ ಅಂತ ಪ್ರಧಾನಮಂತ್ರಿಗಳು ಸ್ವತಃ ಹೇಳಿ ಇವತ್ತು ಆ ದಿಕ್ಕಲ್ಲಿ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಅವ್ರು ನೋಡ್ಕೊಂಡು ಇವ್ರು ಕಾಪಿ ಮಾಡಿದ್ರು ಇನ್ನೊಂದು ಯಾವುದು ಕೂಡ ಅವಶ್ಯಕತೆ ಇಲ್ಲ. ಇದು ಸ್ವತಂತ್ರ ಪೂರ್ವದಲ್ಲಿ ಅವರ ಬ್ರಿಟಿಷ್ ಕಾಲದಲ್ಲಿ ಒಂದು ಪ್ರಯತ್ನಗಳು ಆಗಿತ್ತು. ಅದಾದ್ಮೇಲೆ ಇವತ್ತು ಅನೇಕ ಇತಿಹಾಸಗಳು ದಾಖಲೆಗಳನ್ನ ಹಿಂದೆ ದೇಶ ನಡೆಸಿದ್ರೆ ಯಾರು ಮಾಡ್ಲಿಕ್ಕಾಗಿಲ್ಲ. ಅದನ್ನೆಲ್ಲ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಚ್ಚುಕಟ್ಟಾಗಿ ಇವತ್ತು ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಯಾರು ಕೂಡ ಜಾತಿಯನ್ನ ಎತ್ಕಟ್ಕೊಂಡು ರಾಜಕೀಯ ಲಾಭ ಮಾಡ್ಕೊಳ್ಳುವಂತ ಅವಶ್ಯಕತೆ ಯಾರಿಗೂ ಕೂಡ ಇಲ್ಲ, ನಮಗೂ ಕೂಡ ಇಲ್ಲ ಅಂತ ಹೇಳಿ
ಬಿಜೆಪಿಯವರಿಗೆ
ಸರ್, ಇದರಲ್ಲಿ ಉದ್ದೇಶ ತುಂಬಾ ಮುಖ್ಯ ಇರುತ್ತೆ ಸರ್. ಉದ್ದೇಶ ಮತ್ತೆ ಇದರ ಇಂಪ್ಲಿಮೆಂಟೇಷನ್, ಇದು ನಮ್ಮ ಕರ್ತವ್ಯ. ನಾವ್ ಏನೋ ನಿಮಗೆ ಬಹುಮಾನ ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅದನ್ನ ಮಾಡ್ಕೊಳ್ಳದೆ ನಮ್ಮ ಕರ್ತವ್ಯ ನಿರ್ವಹಣೆಯನ್ನ ಗೌರವ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಇದನ್ನ ಸಮಾಜ ಸಮಾಜ ಮಧ್ಯೆ ಎತ್ಕಟ್ಟಿ ಕೆಳಗಿದ್ದಂತವ್ರನ್ನ ಮಲ್ಕೊಂಡವ್ರನ್ನು ಕೂಡ, ಮಲ್ಕೊಂಡವ್ರು ಅಂದ್ರೆ ಅನೇಕ ಬಹುಸಂಖ್ಯಾತ ಸಮಾಜಗಳನ್ನ ಸಬ್ ಕಮ್ಯುನಿಟಿಯಾಗಿ ಡಿವೈಡ್ ಮಾಡಿ ಅವ್ರಿಗೆ ಯಾವ ಉದ್ದೇಶದಿಂದ ಇನ್ನೊಂದು ಕಮ್ಯುನಿಟಿಯನ್ನ ಮೇಲೆ ತರಬೇಕು, ಇನ್ನೊಂದು ಧರ್ಮವನ್ನ ಮೇಲೆ ತೋರಿಸ್ಕೊಬೇಕು, ಯಾವ ಜನಸಂಖ್ಯೆಯನ್ನ ಹೆಚ್ಚಿಗೆ ತೋರಿಸ್ಬೇಕು ಅನ್ನೋದಿತ್ತು. ಅದರಲ್ಲಿ ಅವರ ಉದ್ದೇಶ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದ್ ಕಡೆಗೆ ನಾವು ಅಲ್ಪಸಂಖ್ಯಾತರು ಅಂತ ಹೇಳ್ತೀವಿ, ಅವ್ರನ್ನ ಮೊದಲನೇ ಸ್ಥಾನಕ್ಕೆ ತಂದು ತೋರ್ಸೋಕ್ಕೋಸ್ಕರ ಬಹುಸಂಖ್ಯಾತರನ್ನ ಉಪಕಮ್ಯುನಿಟಿಗಳನ್ನ ಸಬ್ ಕ್ಯಾಸ್ಟ್ ಆಗಿ ಡಿವೈಡ್ ಮಾಡಿ ಅದನ್ನ ಮೇಲೆ ತರುವಂತ ಪ್ರಯತ್ನ. ಅಂದ್ರೆ ಈ ರೀತಿ ಈ ಕೆಲವು ಧರ್ಮವನ್ನ ಜಾತಿಯನ್ನ ಎತ್ಕಟ್ಟುವ ಮುಖಾಂತರ ರಾಜಕಾರಣ ಮಾಡ್ಲಿಕ್ಕೆ ನೋಡಿದ್ದಾರೆ, ಅದಕ್ಕೆ ನಾವು ವಿರೋಧ ಮಾಡಿದ್ದೇವೆ ಹೊರತು ಈ ಒಂದು ಸರ್ವೆ ಮಾಡೋ ವಿಚಾರದಲ್ಲಿ ಯಾರು ಕೂಡ ವಿರೋಧ ಇಲ್ಲ ಸರ್.
ಹಿಂದೆ ಸರ್ವೆಗಳು ಎರಡು ಸರಿ ಆದ್ರೂ ನಾವು ಒಂದ್ಸರಿ ಸರ್ವೆ ರಿಪೋರ್ಟ್ ಆದಾಗ ಅವರೇ ಯಾರು ಕಮಿಷನರ್ ಅಪಾಯಿಂಟ್ ಆಗಿದ್ರು ಅವರೇ ವಾಪಸ್ ತಗೊಂಡ್ರು. ಇದರಿಂದ ಇಂಟರ್ನಲ್ ರಿಸರ್ವೇಷನ್ ಪಾಲಿಸಿ ಮತ್ತೆ ತೊಂದರೆ ಆಗುತ್ತೆ. ಹಾಗಾಗಿ ಅದರ ನಂತರ ಬಂದಂತ ಮಂಡಲ್ ಕಮಿಷನ್ ರಿಪೋರ್ಟ್ ಇಂದ ಆದಂತ ಗಲಾಟೆಗಳು ಬಂದು ನಮ್ಮ ಗಮನಕ್ಕೆ ಬಂತು. ಈಗ ಮತ್ತೆ ಅದೇ ತರ ಒಂದು ವಿಷಯಕ್ಕೆ ಇದಾಗ್ಬೋದಾ, ನಾಂದಿ ಆಗ್ಬೋದಾ?
ಸರ್, ನಮ್ಮ ಸರ್ಕಾರ, ಗೌರವಂತ ಪ್ರಧಾನಮಂತ್ರಿಗಳು ಯಾವುದೇ ವಿಚಾರವನ್ನು ಕೈ ಕೈ ಎತ್ಕೊಂಡ್ರು ಕೂಡ ಒಂದು ತಾತ್ವಿಕ ಹಂತಕ್ಕೆ ಮುಟ್ಟಿಸುವಂತ ದಿಕ್ಕಿನಲ್ಲಿ ಇವತ್ತು ಎಲ್ಲದರಲ್ಲೂ ಕೂಡ ಯಶಸ್ವಿಯಾಗಿ ಮಾಡ್ಕೊಂತ ಬಂದಿದೆ. ಅನೇಕ ವಿಚಾರದಲ್ಲಿ ನಿಜವಾದ ಜಮ್ಮು ಕಾಶ್ಮೀರಕ್ಕೆ ಆ ಆರ್ಟಿಕಲ್ ತ್ರೀ ಸೆವೆಂಟಿ ವಾಪಸ್ ತೆಗೆದುಕೊಂಡು ಅಲ್ಲಿಯ ಒಂದು ಆರ್ಥಿಕ ಪ್ರವಾಸ ಒಂದು ಜಗತ್ತಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ಕೊಂತ ಬಂದ್ರು. ರಾಮ ಮಂದಿರ ನಿರ್ಮಾಣ ಇರ್ಬೋದು, ಈ ರೀತಿ ಮಹಿಳಾ ರಿಸರ್ವೇಶನ್ ಬಗ್ಗೆ ಮಾತಾಡ್ತಿದ್ರೆ ಪಾರ್ಲಿಮೆಂಟ್ ಇಂಪ್ಲಿಮೆಂಟ್ ಆಗಿದ್ದು ನಾಳೆ ಫೀಲ್ಡಿಗೆ ಅಂದ್ರೆ ದೇಶಕ್ಕೆ ನಾಳೆ ಬರುವಂತ ಚುನಾವಣೆ ಇಂಪ್ಲಿಮೆಂಟೇಷನ್ ದಿಕ್ಕಲ್ಲಿ ಇರ್ಬೋದು. ಅಂದ್ರೆ ಈ ರೀತಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರೆ ಅದನ್ನ ತುದಿ ಮುಟ್ಟಿಸುವಂತ.